ದಿನೇಶ್ ಶೆಟ್ಟಿ ದೂಡಾ ಅಧ್ಯಕ್ಷನಾಗಲು ಅಸಮರ್ಥ. ಅಧ್ಯಕ್ಷನಾಗಿ ಒಂದು ವರ್ಷ ಕಳೆದರೂ ಇದುವರೆಗೂ ಒಂದು ಭೂಮಿ ಪೂಜೆ ಮಾಡಿಲ್ಲ ಎಂದು ದೂಡಾ ಮಾಜಿ ಅಧ್ಯಕ್ಷ bjp ಮುಖಂಡ ರಾಜನಹಳ್ಳಿ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೆಟ್ಟಿ ಒಬ್ಬ ಅವಿವೇಕಿ, ಮುಸ್ಲಿಮರ ವೋಟ್ ಬ್ಯಾಂಕಿಗಾಗಿ ಹಿಂದೂಗಳ ವಿರುದ್ಧ ಮಾತನಾಡುತ್ತಾನೆ. ರಾಮ ಮಂದಿರಕ್ಕೆ ಬೆಳ್ಳಿ ಇಟ್ಟಿಗೆ ಕೊಟ್ಟಿದ್ದರ ಬಗ್ಗೆ ಜನರಿಗೆ ರಾಂಗ್ ಮೆಸೇಜ್ ಕೊಟ್ಟಿದ್ದಾನೆ. ಬೆಳ್ಳಿ ಇಟ್ಟಿಗೆ ಮೇಲೆ ಜಿಲ್ಲೆಯ ಎಂಟು ಹುತಾತ್ಮರ ಹೆಸರು ಕೆತ್ತಿಸಿದ್ದೇವೆ ವಿನಃ ಬೇರೆಯವರ ಹೆಸರು ಕೆತ್ತಿಸಿಲ್ಲ. ನಿನಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಬಸವ ಪ್ರಭು ಸ್ವಾಮೀಜಿಯನ್ನು ಕೇಳು ಎಂದು ಏಕವಚನದಲ್ಲೇ ಕಿಡಿಕಾರಿದರು. ಇನ್ನು ನೀನು ಅವರಿಗೆ ಇವರಿಗೆ ಸೇವೆ ಮಾಡಿ ದೂಡ ಅಧ್ಯಕ್ಷನಾಗಿದ್ದೀಯಾ. ನಿನ್ನ ಕಚೇರಿಗೆ ನೀನು ವಾರಕ್ಕೋ ಹದಿನೈದು ದಿನಕ್ಕೋ ಒಮ್ಮೆ ಹೋಗ್ತೀಯಾ. ನೀನೊಬ್ಬ ಅಸಮರ್ಥ ಎಂದು ಲೇವಡಿ ಮಾಡಿದರು.
ರಾಮ ಮಂದಿರ ಕಟ್ಟಬೇಕನ್ನೋ ಕನಸಿಗೋಸ್ಕರ ಅದನ್ನು ನನಸು ಮಾಡ್ಬೇಕಂತ ಹೋರಾಟಕ್ಕೆ ಹೋದರು. ಆ ಸಂದರ್ಭದಲ್ಲಿ ಅವ್ರ ಪ್ರಾಣಾರ್ಪಣೆ ಆದ ಬಲಿದಾನ ಆಯಿತು. ಅವ್ರು ಯಾರು ಸಹಿತ ನಮಗೆ ಸೈಟ್ ಕೊಡಲಿ, ಮನೆ ಕೊಡಲಿ, ಇನ್ನೊಂದು ಕೊಡಲಿ ಅಂತ ಹೋರಾಟಕ್ಕೆ ಹೋದಾರಲ್ಲ. ಇದನ್ನು ಶೆಟ್ಟಿ ಅರ್ಥ ಮಾಡ್ಕೋಬೇಕು. ಎರಡನೇದು, ಅವನೊಬ್ಬ ಅವಿವೇಕಿ ಅವನು ಶೆಟ್ಟಿ. ಯಾಕಂದರೆ ನಾವು ಅಯೋಧ್ಯೆಗೆ ಹೋಗಿ ಏನು ರಾಮ ಮಂದಿರಕ್ಕೆ ಇಟ್ಟಿಗೆಯನ್ನು ಸಮರ್ಪಣೆ ಮಾಡಿದ್ವಿ. ಅಲ್ಲಿ ರಾಮ ಜನ್ಮಭೂಮಿ ನ್ಯಾಸದ ಖಜಾಂಚಿ ಆದಂಥ ಶ್ರೀ ಗೋವಿಂದ ದೇವಗಿರಿ ಮಹಾರಾಜರಿಗೆ ನಾವು ಅರ್ಪಣೆಯನ್ನು ಮಾಡಿದ್ದೀವಿ. ಅಲ್ಲಿ ಬಸವಪ್ರಭು ಸ್ವಾಮೀಜಿಯವರು ಬಂದಿದ್ದಾರೆ, ಅವ್ರ ನೇತೃತ್ವದ ಕೊಟ್ಟಿದ್ದೀವಿ. ಇವನು ಶೆಟ್ಟಿ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡೋದಕ್ಕಿಂತ ಮೊದಲು ಬಸವಪ್ರಭು ಸ್ವಾಮೀಜಿಗೆ ಇಲ್ಲೇ ವಿರಕ್ತ ಮಠ ಇಲ್ಲೇ ಐತಿ, ಹೋಗಿ ಅವನು ಅದನ್ನು ಡಿಕ್ಲೇರ್ ಮಾಡ್ಕೊಬಂದಲ್ಲ. ಯಾಕೆ ಜನಗಳಿಗೆ ಬಂದು ಪಬ್ಲಿಕ್ಕಲ್ಲಿ ರಾಂಗ್ ಮೆಸೇಜ್ ಕೊಡ್ತೀಯ ನೀನು? ಬೇಡ, ಫೋನ್ ಮಾಡಿ ಕೇಳಪ್ಪ ನೀನು. ಯಾವ್ರಿ ಬೆಳ್ಳಿ ಇಟ್ಟಿಗೆ ಯಾವ್ದೋ ಸ್ವಾಮಿ ಕೊಟ್ಟರು, ಏನೋ ಕೊಟ್ಟರು ಅಂತಂದು ಇಲ್ಲಿ ಪಬ್ಲಿಕ್ಕಿಗೆ ರಾಂಗ್ ಮೆಸೇಜ್ ನೀನು ಕೊಡ್ತಿದೀಯಲ್ಲ, ಅವ್ರನ್ನ ಕೇಳಿದ್ರೆ ನಿನಗೆ ಕ್ಲಿಯರ್ ಆಗ್ತಿತ್ತಾ ಎಲ್ಲಿ ಕೊಟ್ಟಿದ್ದೀವಿ ಏನಂತಂದು? ನಾವಂತೂ ಬಿ ಜೆ ಪಿಯವರು, ಯಶವಂತರಾವ್ ಆಗಲಿ ನಾನಾಗಲಿ ಬಿ ಜೆ ಪಿಯವರು, ಹಿಂದೂ ಹೋರಾಟಗಾರರು ಸರಿ. ಬಸವಪ್ರಭು ಸ್ವಾಮೀಜಿ ಎಲ್ಲರಿಗೂ ಸ್ವಾಮೀಜಿ ಇರ್ತಾನೆ ಅವರು, ಒಂದು ಶುಭ ಕಾರ್ಯಕ್ಕೆ ಅವ್ರು ಬಂದರು. ಹಾಗಾಗಿ ನೀನೊಬ್ಬ ಅವಿವೇಕಿ, ನೀನು ಫಸ್ಟ್ ತಿಳಿದು ಮಾತಾಡೋದು. ಜೊತೆಗೆ ನಾವು ಬೆಳ್ಳಿ ಇಟ್ಟಿಗೆ ಮೇಲೆ ಯಾರು ಎಂಟು ಜನ ಹುತಾತ್ಮರಾದರು ಅವ್ರ ಹೆಸರನ್ನು ಕೆತ್ತಿಸಿ ಆ ಬೆಳ್ಳಿ ಇಟ್ಟಿಗೆಯನ್ನು ಅಲ್ಲಿ ಸಮರ್ಪಣೆ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪೂಜೆ ಮಾಡಿಸಿದ್ವಿ. ಯಾಕಂದ್ರೆ ಅವ್ರ ಕನಸು ನನಸಾಗೈತಿ ಇವತ್ತು. ಇದ್ರ ಜೊತೆಗೆ ಪದೇ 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 ಹಿಂದೂಗಳ ವಿಚಾರವಾಗಿ, ಹಿಂದೂ ಹೋರಾಟಗಾರರ ವಿಚಾರವಾಗಿ ನೀನು ಬಂದು ಪ್ರೆಸ್ ಮೀಟ್ ಮಾಡೋದು, ನಾನು ಸುಮಾರು ವರ್ಷದಿಂದ ನೀನು ಕೇಳ್ತಿದ್ದೀನಿ. ಹಾಡಿದ್ದೆ ಹಾಡೋ ಕಿಸ್ಬಾಯಿ ದಾಸ ನಂಗೆ ಬರ್ತೀಯ ಆಗ್ಲಲ್ಲ, ಇವ್ರು ಪ್ರಚೋದನೆ ಮಾಡ್ತಾರೆ, ಅಲ್ಲಿ ಹಳ್ಳಿಮರ ಸರ್ಕಲ್ಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಈ ಥರದ್ದೆಲ್ಲ ಟೀಕೆ ಮಾಡ್ತೀಯಲ್ಲ ನೀನು. ಗಣಪತಿ ಮೇಲೆ ಕಲ್ಲು ತೂರಿದ್ರಲ್ಲ, ಅದು ಪ್ರಚೋದನೆ ನಾವು ಮಾಡಿದ್ದ ಅವ್ರು ಮಾಡಿದ್ದ?
ನಮ್ಮ ದಲಿತ ಮಹಿಳೆ ಮನೆ ಮುಂದೆ I love Mohammed ಅಂತ ಫ್ಲೆಕ್ಸ್ ಕಟ್ಟಿದ್ರಲ್ಲಪ್ಪ, ಫ್ಲೆಕ್ಸ್ ಹಿಂದೂ ಸಂಘಟನೆಯವರು ಕಟ್ಟಿದ್ರ? ಹಾಂ, ಆ ಫ್ಲೆಕ್ಸ್ ಕಟ್ಟಿದ್ದಾನೆ ಗಲಾಟೆಗಿದ್ದು. ಯಾಕೆ ಆ ಕಡೆಯವ್ರಿಗೆ ನೀನು ಮಾತಾಡಲ್ಲ? ನೀನು ನಿನಗೆ ಓಟ್ ಬ್ಯಾಂಕ್ ಅಷ್ಟೇ ಬೇಕಾ ನಿನಗೆ? ಈ ರೀತಿ ನಾಟಕ ಮಾಡೋದು ಫಸ್ಟ್ ಬಿಡು ನೀನು. ನೀನೊಬ್ಬ ಅಸಮರ್ಥ ನೀನು. ಡೂಡಾದಾಗ ಕುಂತು ಒಂದು ವರ್ಷ ಆತಲಯ್ಯ, ಏನು ಕಿಸ್ತೀಯ ನೀನು? ಹೌದು, ಒಂದರ ಭೂಮಿ ಪೂಜೆ ಮಾಡಿಯ ನೀನು? ನಿನ್ನಂಥ ಅಸಮರ್ಥನಲ್ಲಿ ಕೂರಿಸಿದಾರೆ ತಾಂಡೋಗಿ. ಅವನ್ನ ಬ ಮಾತಾಡೋಕೆ ಇಲ್ಲಿ ಬಂದು ಸುಳ್ಳು ಸುಳ್ಳೆ ಏನಾರು ಕತೆ ಹೇಳೋದು, ಆ ಹಿಂದೂಗಳ ಬಗ್ಗೆ ವಿರೋಧವಾಗಿ ಮಾತಾಡೋದು, ಆ ಕಾರ್ಲ್ ಮಾರ್ಕ್ಸ್ನ ಗಲಾಟೆ ಬಗ್ಗೆ ಜನಗಳಿಗೆ ತಪ್ಪು ಮಾಹಿತಿ ಕೊಡೋದು, ಈ ರೀತಿ ಯಾಕೆ ನಾಟಕ ಮಾಡ್ತೀಯ ನೀನು? ತೋರಿಸು, ಡೂಡಾದಾಗ ಏನು ಕೆಲಸ ಮಾಡಿಯಪ್ಪ ನೀನು? ಹೌದು, ಕೂತ್ಕೊಂಡು ಡೂಡಕ್ಕೆ ಹೋಗಲ್ಲ ನೀನು. ಯಾವಾಗ ವಾರಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಹೋಗ್ತೀಯ, ಹೋದ್ರೆ ಒಂದು ಗಂಟೆ ಇದ್ದು ಬರ್ತೀಯ. ಇವತ್ತು ಡೂಡ ಡೆಡ್ ಆಗೈತಿ.
ಉಸುಲಿಗೆ ಉಸುಲಿಗೆ
ಇವತ್ತು ಡೂಡಾನು ಡೆಡ್ ಆಗೈತಿ. ಇವತ್ತು ಕೊಟ್ಟರೆ ಕೆಲಸ ಕರೆಕ್ಟಾಗಿ ಮಾಡೋ ಮರೆಯ ನೀನು. ಸೆಟ್ಟೆ ಅಸಮರ್ಥ ನೀನು, ಅವಿವೇಕಿ ನೀನು, ತಿಳಿದು ಮಾತಾಡು. ಇದೇ ರೀತಿ ಹಿಂದೂಗಳು ಸುದ್ದಿ ಬಂದರೆ ನೀನು ಸರಿಯಾದ ಪಾಠ ಕಲಿಸ್ತೇವೆ, ನಾವೇನು ಸುಮ್ಬಿಡಲ್ಲ. ನಾವೆಲ್ಲ ಹೋರಾಟ ಮಾಡ್ಕೊಂಬಂದಿರೋರು, ನಿನ್ನಂಗೆ ವ್ಯವಸ್ಥೆ ಮಾಡ್ಕೊಂತ ಚೇಲಾಗಿ ಸೆ ಎಂಥದ್ದು ಅಲ್ಲಿ ಸರ್ವಿಸ್ ಮಾಡ್ಕೊಂತ ನಾವೇನು ಡೂಡಾ ಸೀಟ್ ಮೇಲೆ ಕುಂತಿಲ್ಲ, ನಾವು ಹೋರಾಟ ಮಾಡಿ ಅಲ್ಲಿ ಬಂದು ಕುಂತಿರೋದು. ಸ್ವಲ್ಪ ಅರಿವಿಟ್ಕ ಅಂತಂದು ಹೇಳ್ತೀನಿ ನಿನಗೆ.
thank you.